ಮಸಾಲೆ ದೋಸೆ ಥರ ಬರಬೇಕು. ಪೇಸ್ಟ್ ಮಕ್ಳಿಗೆ ಯೂಸ್ ಮಾಡ್ತೀನಿ ಅಂತ ಹೇಳಿ ನಾನು ಇಂಡಿಯಾದಿಂದ ತರಿಸ್ಕೊಂಡಿದ್ದೆ ಒಂದು. ಸ್ಕಿನ್ ಇರಿಟೇಷನ್ ಆಗೋದಿಲ್ಲ ಆ್ಯಕ್ಚುಲಿ. suddenly india ಕ್ಕೆ ಹೋಗ್ತಾ ಇದ್ದೀವಿ. ಹಾಯ್, ಹಲೋ, ನಮಸ್ತೆ, welcome back to channel. ನಾನು Chaithra shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಆಲ್ರೆಡಿ ಗಂಟೆಯಲ್ಲಿ 7:30 ಆಗ್ತಾ ಬಂದಿದೆ. ಸೊ ಏನಪ್ಪ ಅಂತಂದರೆ, ನಾನು ನಿನ್ನೆ ಉದ್ದಿನ ದೋಸೆ ಮಾಡೋಣ ಅಂತ ಹೇಳಿ ಕಡ್ದಿಟ್ಟಿದ್ದೀನಿ. ಸೊ ಹಾಗೆ ಉದ್ದಿನ ದೋಸೆ ಅಂತಂದರೆ ನಿಮಗೆ ಸ್ಮೂತಾಗಿ ಬರಬೇಕು ಅಂತಂದರೆ ನಾರ್ಮಲಿ ಇದನ್ನೇ ಮಾಡ್ತೀರಲ್ವಾ, ಬಟ್ ಚೆನ್ನಾಗಿ ಅದನ್ನು ತೆಳ್ಳಗೆ ಮಾಡ್ಕೊಬೇಕು, ಹಾಗೆಯೇ ಮಸಾಲೆ ದೋಸೆ ಥರ ಬರಬೇಕು ಇದೇ ಬಂದದಲ್ಲಿ ಅಂತಂದಾಗ ನಾನು ಏನು ಟ್ರಿಕ್ ಯೂಸ್ ಮಾಡ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ. ನಿನ್ನೆ ನಾನು ಏನಪ್ಪ ಅಂತಂದರೆ ಇದು ಸ್ವಲ್ಪ ಉದ್ದು ಮತ್ತು ಹಾಗೆ ಅಕ್ಕಿ ಮತ್ತು ಒಂದು ಸ್ವಲ್ಪ ಮೆತ್ತೆ ಹಾಕ್ಬಿಟ್ಟು ಕಡ್ದಿಟ್ಟಿದ್ದೆ, ಇನ್ನೇನು ಕೂಡ ಹಾಕಲಿಲ್ಲ. ಉಪ್ಪು ಏನಂತಂದರೆ ನಾನು ಬೆಳಿಗ್ಗೆನೇ ಮಿಕ್ಸ್ ಮಾಡೋದು, ಸಾಯಂಕಾಲ ಕೆಲವರೆಲ್ಲ ಮಿಕ್ಸ್ ಮಾಡಿರ್ತಾರಲ್ವ, ನಾನು ಹೀಗೆ ಬೆಳಿಗ್ಗೆನೇ ಮಿಕ್ಸ್ ಮಾಡಿರ್ತೀನಿ. ಎಷ್ಟು ಬೇಕಷ್ಟು ಉಪ್ಪು ಹಾಕೊತೀನಿ. ಸೊ ಇಲ್ಲಿ ನೋಡ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಂದದ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಬಂದ ಇರುತ್ತೆ ಅಂತ ನೋಡಿಬಿಟ್ಟು ಚೆನ್ನಾಗಿ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸು ಚೆನ್ನಾಗಿ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಏನಾಗುತ್ತೆ ಗೊತ್ತಾ, ಅದು ಹಾಗಾಗೇನೆ ಇದಾಗ್ಬಿಡುತ್ತೆ. ಮಿಕ್ಸು ಚೆನ್ನಾಗಿ ಆಗಿಬಿಟ್ರೆ ದೋಸೆ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಮುಂಚೆ ಏನಪ್ಪ ಅಂತಂದರೆ ಈ ದೋಸೆ ಮಾಡೋದಂದ್ರೆ ದೂರ, ಯಾಕಂತಂದರೆ ದೋಸೆ ಅಷ್ಟು ನನಗೆ ಚೆನ್ನಾಗಿ, ಇವಾಗಲೂ ಏನು ಉದ್ದಿನ ದೋಸೆ ಅಷ್ಟು ರೌಂಡ್ ಶೇಪಲ್ಲೆಲ್ಲ ಮಾಡೋದಕ್ಕೆ ಬರಲ್ಲ, ಬಟ್ ಒಂದು 3-4 ದೋಸೆ ಮಾಡ್ತಾ ಮಾಡ್ತಾ ಮಾತ್ರ ಸ್ವಲ್ಪ ಚೆನ್ನಾಗಿ ಮಾಡ್ಕೊತೀನಿ. ಹಾಗೆ ತೆಳಿ ದೋಸೆ ಬಿಡಿ, ಅದು ಹೇಗೆ ಮಾಡಿದ್ರೂ ಕೂಡ ಚೆನ್ನಾಗೇ ಆಗುತ್ತೆ. ಹಾಗೆ ಇಲ್ಲಿ ದೋಸೆ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಏನಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು, ನಾನು ಸ್ವಲ್ಪ ನೀರಿಟ್ಟಿದ್ದೀನಲ್ವಾ, ಮಕ್ಕಳಿಗೆ ಅಂತಲ್ಲ ನನಗೂ ಎಲ್ಲ ಸ್ವಲ್ಪ ಕೋಲ್ಡ್ ಆದಂಗಿದ್ರೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಈ ಥರ ನೋಡಿ, ಇದೇನು ಹೇಳ್ತಾರೆ, ಒಂದೆಲಗ ಎಲೆನಾ ಅಥವಾ ಏನು ಹೇಳ್ತಾರೆ, ದೊಡ್ಡ ಪತ್ರೆ ಎಲೆ ಅಲ್ವಾ, ಒಂದೆಲಗ ಎಲೆ ಅಂತಂದರೆ ಬೇರೆ ಇರುತ್ತೆ ಅದು, ಇದು ದೊಡ್ಡ ಪತ್ರೆ ಎಲೆ ಅಂತ ಹೇಳಿ ನಾನು ಇದನ್ನು ಯೂಸ್ ಮಾಡ್ಕೊತೀನಿ ಬೆಳಿಗ್ಗೆ. ಈ ಥರ ನೀರಿಗೆ ಹಾಕಿ ಮಕ್ಕಳಿಗೆ ಕೊಟ್ಟುಬಿಟ್ರೆ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ತಿಂತಾರೆ, ನಾನು ಜ್ಯೂಸ್ ಅಂತ ಹೇಳಿ ಕೊಡ್ತೀನಿ. ಈ ರೀತಿ ಎಲೆನ ಹಾಕಿಬಿಟ್ಟು ಹಾಗೆ ಒಂದೆರಡೇ ಎರಡು ಲವಂಗನ ಹಾಕೊತೀನಿ. ಲವಂಗದ ಜೊತೆಗೆ ಕಲ್ಸಕ್ಕರೆ ಬರುತ್ತೆ ಗೊತ್ತಾ, ಕೆಂಪು ಕಲ್ಸಕ್ಕರೆ ತುಂಬ ಪ್ಯೂರ್ ಗೈಸ್, ಅದು ತುಂಬ ಒಳ್ಳೇದು ಆ್ಯಕ್ಚುಲಿ. ಸೊ ಅದೇನಾದರೂ ಸಿಕ್ತು ಅಂತಂದರೆ ಖಂಡಿತ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಏನಂತಂದರೆ ಬಾಲಿಯಲ್ಲೆಲ್ಲ ಸಿಗೋದಿಲ್ಲ, ಬಟ್ ಇಂಡಿಯಾದಲ್ಲಿ ಸಿಗುತ್ತೆ ಇದು. ನಾನು ಇಂಡಿಯಾದಿಂದ ತರಿಸ್ಕೊಂಡಿದ್ದೆ ಒಂದು. ಸೊ ನೋಡ್ಬೋದು, ಈಗ 1.5 ವರ್ಷ ಆಗ್ತಾ ಬಂತಲ್ವಾ, ಖಾಲಿ ಆಗಲಿಲ್ಲ, ಇಷ್ಟು ಉಳಿದಿದೆ. ಹಾಗೇನೆ ಈ ಥರ ಇರುತ್ತೆ ಅದು, ಕೆಂಪು ಕಲ್ಸಕ್ಕರೆ ಅಂತ ಹೇಳ್ತಾರಲ್ವಾ, ಅದನ್ನ ಈ ರೀತಿಯಾಗಿ ಹಾಕ್ತೀನಿ. ಇದನ್ನ ಡೈಲಿ ಬೆಳಿಗ್ಗೆ ನಾನು ಆ್ಯಕ್ಚುಲಿ ಡೈಲಿ ಅಂತಂದ್ರೆ ಈ ಕೋಲ್ಡ್ ಎಲ್ಲ ಆದಾಗ ಮಕ್ಳಿಗೆ ಕೊಡ್ತೀನಿ, ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳಿ. ಕೊಡು ದೇವ್ರೆ, ಕೊಡು.
ಸೊ ಯಾ ಗೈಸ್, ಇವಾಗ ಮಕ್ಕಳಿಗೆ ಹಲ್ಲುಜ್ಜೋಣ ಅಂತ ಬಂದೆ. ಹಾಗೆ ನಿಮಗೆ ನಾನು ಯಾವ ಥರ ಪೇಸ್ಟ್ ಮಕ್ಕಳಿಗೆ ಯೂಸ್ ಮಾಡ್ತೀನಿ ಅಂತ ಹೇಳಿ ಒಂದ್ಸಲ ಶೋ ಮಾಡ್ತೀನಿ ನೋಡಿ. ಇಲ್ಲಿ ನೋಡ್ಬೋದು, ಈ ಬ್ರ್ಯಾಂಡು ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೆ ಚೆನ್ನಾಗಿರುತ್ತೆ. ಟೂತ್ ಪೇಸ್ಟ್ ಫಾರ್ ಚಿಲ್ಡ್ರನ್ ಅಂತ ಇದೆ ಆ್ಯಂಡ್ ಆರೆಂಜ್ ಫ್ಲೇವರಲ್ಲಿ. ಅಷ್ಟು ಏನು ಇದರಲ್ಲೆಲ್ಲ ಇದಿರೋದಿಲ್ಲ, ಏನಂದರೆ ಸಿಹಿ ಅಂಶ ಅದೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತೆ ಸಿಹಿ ಸಿಹಿ ಇದ್ರೆ ಮಕ್ಕಳು ನುಂಗ್ಬಿಡ್ತಾರೆ. ಇದು ಸಿಹಿ ಇರಲ್ಲ, ಇದಕ್ಕೊಂದು ಟೇಸ್ಟೇ ಇಲ್ಲ ಹೇಳ್ಬೇಕು ಅಂತಂದರೆ. ಸೊ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಸೊ ಮಕ್ಕಳು ಕೂಡ ತಿನ್ನೋದಿಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ.
ಸೊ ಇವು ನೋಡ್ಬೋದು. Yeah, thank you. So ಪಪ್ಪಾಯನ cut ಮಾಡಿ ಕೊಟ್ಟಿದ್ದಾರೆ. ಸೊ ಯಾ, ಇನ್ ಇನ್ ಯಾ.
ಅದು ನಮ್ಗಿಬ್ರಲ್ಲ ತಚ್ಚುಗಳು.
ತಚ್ಚು ತಚ್ಚು. ಹಾಂ, ಓಕೆ. ಸೊ ನೋಡ್ಬೋದು ಗೈಸ್, ನನ್ನ ಮಕ್ಕಳಿಗೆ ಪಪ್ಪಾಯ ಅಂತಂದ್ರೆ ತುಂಬಾನೇ ಇಷ್ಟ.
ನಿಂಗೆ ಮತ್ತೆ ನಂಗೆ.
ಇದು ಯಾರಿಗೆಲ್ಲ?
ಇದು ನಿಮ್ಗೆ, ನಂಗೆ.
ಇಬ್ರೊಟ್ಟೆ ಸೇರಿ ತಿಂಬಾ.
ಹಾ.
ಓಕೆ ಹಪ್. ಸೊ ಏನು ಗೊತ್ತಾ ಗೈಸ್, ನಮ್ಮ ಮನೆಯಲ್ಲಿ ನನ್ನ ದೊಡ್ಡ ಮಗಳು ಹೇಗಂತ ಅಂತಂದ್ರೆ, ಇವನೀಗ ಏನಾದರೂ ಹೊರಗಡೆ ಹೋದಾಗ ಒಂದು 2 ವರ್ಷ ಇರ್ಬೇಕಾದ್ರೂ ಹಾಗೇನೆ ಅವಳು. ಇವಾಗ ದೊಡ್ಡವಳಾಗಿದ್ದಾಳೆ ಬಿಡಿ. ಯಾರಾದರೂ ಚಾಕ್ಲೇಟ್ ಕೊಟ್ಟರೆ ಅದನ್ನ ಹಾಗೆ ನನಗೆ ತೊಗೊಂಬಂದು ಕೊಟ್ಟು ನಾನು ಅವಳು ಶೇರ್ ಮಾಡಿ ತಿಂತಾ ಇದ್ವಿ. ಅಷ್ಟು ಅವಳಿಗೆ ನಾನಂತಂದ್ರೆ ಇಷ್ಟ. ಇವಾಗಲೂ ಕೂಡ ಹಾಗೆ ಪಪ್ಪಾಯ ಅಲ್ಲಿ ಇವು ಕೊಟ್ರಲ್ವಾ, ಅದನ್ನ ತಂದು ಅಂದ್ರೆ ನಾನು ಅಮ್ಮ ಶೇರ್ ಮಾಡಿ ತಿನ್ಬೇಕು ಅಂತ ಹೇಳಿ ಆ ಥರ ಒಬ್ಳೆ ತಿನ್ನೋದಿಲ್ಲ. ಇಂದು ಊಟ ಮಾಡ್ಬೇಕಾದ್ರೂ ಅಷ್ಟೇ, ಅಮ್ಮ ಬಾ ನನ್ನ ಜೊತೆಗೆ ಊಟ ಮಾಡು ಆ ಥರ ಎಲ್ಲ ಕರೀತಾಳೆ. ಬಟ್ ಚಿಕ್ಕ ಮಗು ಚಿಕ್ಕಂದ್ಲಿಂದಾನೇ ಹಾಗೇನೆ, ಏನೇ ಕೊಡಿ ಚಾಕ್ಲೇಟ್ ಕೊಟ್ಟರಂತೂ ಕೇಳೋದೇ ಬೇಡ, ಅಮ್ಮನಿಗೂ ಬೇಕು ಅಂತ ಹೇಳೋದು ಹೋಗ್ಲಿ, ಅಕ್ಕನಿಗೆ ಕೂಡ ಕೊಡಲ್ಲ, ಅವಳೇ ತಿಂದು ಬಿಡ್ತಾಳೆ. ಸೊ ಎಸ್ ಗೈಸ್, ನೋಡ್ಬೋದು ಇವಾಗ ನಾನು ಪಪ್ಪಾಯ ಇದೆ ಅಲ್ವಾ, ಅದನ್ನೇ ಚೆನ್ನಾಗಿ ಫೇಸ್ಗೆ ಹಚ್ಕೊಂಡಿದ್ದೀನಿ. ಒಂದು ಫೇಸ್ ಪ್ಯಾಕೆ ಆಗೋಯ್ತು ನೋಡಿ, ಕೂತಲ್ಲೇ ಆಗ್ಲಿಲ್ವಾ. ಆರೋಗ್ಯಕ್ಕೂ ಒಳ್ಳೇದು, ಮಕ್ಕಳಿಗೆ ಕೊಡೋದ್ರಿಂದನೂ ಒಳ್ಳೇದು. ಆ್ಯಂಡ್ ನಾವು ತಿನ್ನೋದ್ರಿಂದ ಪಪ್ಪಾಯ ತುಂಬ ತಿಂದರೆ ಏನಾದರೂ ಕಾನ್ಸ್ಟಿಪೇಷನ್ ಆ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಬೇಗ ಅದು ಹೀಲ್ ಆಗುತ್ತೆ. ಹಾಗೆಯೇ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಪಪ್ಪಾಯ, ನಿಮ್ಮ ಸ್ಕಿನ್ಗೆ ಇರ್ಬೋದು, ಅದಕ್ಕೆ ಇದಕ್ಕೆಲ್ಲ. ಪಪ್ಪಾಯ ಜ್ಯೂಸ್ ಅಷ್ಟು ಚೆನ್ನಾಗಿರೋದಿಲ್ಲ ಕುಡಿಯೋದಕ್ಕೆ, ಹಾಗೆಯೇ ಅದು ತುಂಬ ಹಣ್ಣಾದಾಗ ಪಪ್ಪಾಯ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಾನು ನೋಡ್ಬೋದು ಫೇಸ್ಗೂ ಕೂಡ ಹಾಕೊಂಡಿದ್ದೀನಿ, ಸ್ಕಿನ್ ಗ್ಲೋ ಆಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿರ್ಬೋದು. ಹೇರ್ಗೆಲ್ಲ ಹೇರ್ ಆಯಿಲ್ ಹಾಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ನೈಟೇನೆ ಹಾಕೊತೀನಿ ನಾನು. ಆ್ಯಕ್ಚುಲಿ ನೈಟ್ ಕೆಲವೊಬ್ಬರೆಲ್ಲ ಹೇಳ್ತಾರೆ ಜಾಸ್ತಿ ಟೈಮ್ ತನಕ ಹೇರ್ ಆಯಿಲ್ ಇಟ್ಕೊಬಾರ್ದು ಅಂತ ಹೇಳಿ, ಮೇ ಬಿ ಸ್ವಲ್ಪ ತಲೆನೋವು ಬಂದಂಗೆ ಆಗುತ್ತೆ ಹೌದು. ಬಟ್ ನಾನೇನು ಮಾಡ್ತೀನಿ ಅಂತಂದರೆ ಸಾಯಂಕಾಲನೇ ಸ್ವಲ್ಪ ಹೇರ್ ಆಯಿಲ್ ಎಲ್ಲ ಹಾಕೊತೀನಿ. ಹಾಗಾಗಿ ಈಗ ನೋಡ್ಬೋದು ಗೈಸ್, ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ಇನ್ಸ್ಟೆಂಟಾಗಿ ಗ್ಲೋ ಸಿಗುತ್ತೆ ನೋಡಿ. ಇಲ್ಲೆಲ್ಲ ನೀವೇ ನೋಡ್ಬೋದು, ತುಂಬ ಸ್ಮೂತ್ ಫೀಲ್ ಆಗುತ್ತೆ ಆ್ಯಂಡ್ ಸ್ಕಿನ್ ಇರಿಟೇಷನ್ ಆಗೋದಿಲ್ಲ. ಆ್ಯಕ್ಚುಲಿ ಪಪ್ಪಾಯ ಹೆಚ್ಚಿನವರಿಗೆ ಸ್ಕಿನ್ ಇರಿಟೇಷನ್ ಆಗೋದಿಲ್ಲ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ ಈ ಥರದ್ದೆಲ್ಲ ಒಂದೊಂದು ಒಂದೊಂದು ಟಿಪ್ಸು. ಆಲ್ಮೋಸ್ಟ್ ಇವತ್ತಿನ ವ್ಲಾಗ್ಗಳಂತೂ ತುಂಬಾ ಟಿಪ್ಸು ಅದು ಇದು ಎಲ್ಲ ಹೇಳಿದ್ದೀನಿ. ಖಂಡಿತ ಇದೆಲ್ಲ ಜಸ್ಟ್ ನೀವು ನೋಡಿದಾಗ ಯಾವತ್ತಾದರೂ ಒಂದಿನ, ಎಲ್ಲ ದಿನ ಅಂತಲ್ಲ, ಬಟ್ ಏನಾದರೂ ಈ ಥರ ಆದಾಗ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಫೇಸ್ ಪ್ಯಾಕ್ ಇದು. ಬೇಕಂತಂದರೆ ಹನಿ ಇದೆ ಅಲ್ವಾ, ಹನಿ ಇರುತ್ತಲ್ವ, ಪ್ಯೂರ್ ಹನಿ ಒಂದು ಸ್ವಲ್ಪ ಪಪ್ಪಾಯಕ್ಕೆ ಹಾಕೊಂಡ್ಬಿಟ್ಟು ಅದನ್ನು ಕೂಡ ಲಿಪ್ಗೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಬೋದು. ಯಾಕಂತಂದರೆ ಲಿಪ್ ಡ್ರೈ ಆದರೂ ಕೂಡ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಮಾಡಿದೆ, ನಂದು ಸಿಕ್ಕಾಪಟ್ಟೆ ಒಂಥರ ಡೆಡ್ ಸ್ಕಿನ್ ಇತ್ತು ಹಾಗಾಗಿ. ಸೊ ಪರವಾಗಿಲ್ಲ, ಈವನ್ ಮೊದಲಿನ ಸ್ಕಿನ್ಗೆ ಸ್ವಲ್ಪ ಬರ್ತಾ ಇದೆ. ಈ ಜ್ವರ ಬಂದ ಮೇಲೆ, ಫೀವರ್ ಬಂದ ಮೇಲೇ ಪ್ರಾಬ್ಲಮ್ ಮಾಡುತ್ತೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡಿದೆ ಅದು, ಡೆಂಗ್ಯೂ ಆಗಿರೋದ್ರಿಂದ ಅನ್ಕೊತೀನಿ. ಇವಾಗಲೂ ಕೂಡ ರಿಕವರಿ ಆಗ್ತಾನೆ ಇದೆ. ಸೊ ನಾವು ಒಂದ್ಸಲ ಚೆಕಪ್ಗೆ ಹೋಗಬೇಕು, ಅದು ಮತ್ತು ಪುನಃ ಏನು ಎತ್ತ ಅಂತ ಹೇಳಿ ನೋಡಬೇಕಂತೆ. ಹಾಗಾಗಿ ನೋಡೋಣ ಏನು ಎತ್ತ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ಏನೇ ಇದ್ರೂ ಕೂಡ ಅಪ್ಡೇಟ್ ನಾನು ಖಂಡಿತ ಕೊಡ್ತೀನಿ. ಯಾ, ಇನ್ನು ಏನು ಗೊತ್ತಾ ಗೈಸ್, ನಾನು ಯಾಕೆ suddenly india ಹೋಗ್ತಾ ಇದ್ದೀವಿ ಏನಂತಂದರೆ, ಈ ಮನೆದು ನಮಗೆ ಆ್ಯಕ್ಚುಲಿ ನವೆಂಬರ್ ತನಕನೂ ಕೂಡ ಇದೆ. ಆಲ್ರೆಡಿ ನಾವು ಪೇ ಮಾಡಿ ಆಗಿದೆ, ಮನೆದೆಲ್ಲ ಪೇ ಮಾಡಿ ಆಗಿದೆ. ಮಂತ್ಲಿ ಮಂತ್ಲಿ ಇಲ್ಲಿ ಪೇ ಮಾಡಲ್ಲ. ಮೇಯ್ನ್ ಏನಪ್ಪ ಅಂತಂದರೆ ಒಂದ್ಸಲ ನಾವು ಪೇ ಮಾಡಿರ್ತೀವಿ ಅಲ್ವಾ, ಸೊ ಮತ್ತೆ ನಾವು ಎಷ್ಟು ತನಕ ಎಗ್ರಿಮೆಂಟ್ ಮಾಡಿರ್ತೀವಿ ಅಲ್ಲಿ ತನಕ ಇರ್ಬೋದು ಮನೆಯಲ್ಲಿ. ಹಾಗೆ ಇವಾಗ ನಾವು suddenly ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ india ಬರಬೇಕು ಅಂತಂದರೆ ತುಂಬ ಅರ್ಜೆಂಟ್ ಇದ್ದರೆ ಈ ಥರ ಎಲ್ಲ ಟಿಕೆಟ್ ಮಾಡ್ತಾರೆ. ಇಲ್ಲ ಅಂತಂದರೆ ಮುಂಚೆ ಒಂದು 2 ತಿಂಗಳು 3 ತಿಂಗಳು ಮುಂಚೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಹೋಗೋದು. ಸೊ ನಮ್ಮದು ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಗೋ ವಿತ್ the flow ಅಂತ ಹೇಳಿ, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಪರಿಸ್ಥಿತಿ ಕೆಲವೊಂದು ಸಲ ಈ ಥರ ಎಲ್ಲ ಆಗ್ಬಿಡತ್ತೆ. ಸೊ ಏನಾಯಿತು ಎತ್ತ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ಈ ಥರ ಬರುತ್ತೆ ಇದು ಜಿಪ್ ಕವರಲ್ಲಿ ಈ ಥರ. ಇವಾಗ ನಾನು ಸಪ್ರೇಟ್ ಮಾಡಿದ್ದೀನಿ. ಬೋನ್ ಎಲ್ಲ ಇದಕ್ಕೆ ಹಾಕಿಬಿಟ್ಟು ಮಟನ್ ಎಲ್ಲ ಇಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಫ್ರೀಸಲ್ಲಿ ಇತ್ತಲ್ವ, ಹಾಗಾಗಿ ಇದಾಗಲಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇಲ್ಲಿ ಕೂಡ ಕಟ್ ಮಾಡಿ ಸ್ವಲ್ಪ ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಏನು ಮಾಡಬೇಕು ಅಂತ ಹೇಳಿ ಇವಾಗ ನೋಡಬೇಕಷ್ಟೆ. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಪೀಸ್ ಆಗುವಷ್ಟು ಚಕ್ಕೆ ಹಾಕೊಂಡಿದ್ದೀನಿ. ಒಂದು ಆನಿಯನ್, ಹೋಲ್ ಆನಿಯನ್ ಹಾಕೊಂಡಿದ್ದೀನಿ. ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಿದೆ. ನೋಡ್ಬೋದು, ಮಟನ್ ಕೂಡ ಹಾಗೆ ನೀರೆಲ್ಲ ಬಿಟ್ಕೊಂಡಿದೆ, ಅದನ್ನು ಕೂಡ ಈ ರೀತಿಯಾಗಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ಇದಕ್ಕೆ ತುಂಬ ಮಸಾಲೆ ಹಾಕೋಬಾರ್ದು, ಬೇಯಬೇಕಲ್ವ, ಹಾಗಾಗಿ. ಸೊ ಇನ್ನೇನಂತಂದ್ರೆ ಒಂದು ಸ್ವಲ್ಪ ಅರಿಶಿನ ಪೌಡರ್ ಹಾಕೊಂತೀನಿ, ಸ್ವಲ್ಪ ಜಾಸ್ತಿನೇ ಅರಿಶಿನ ಪೌಡರ್ ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಘಮ ಬರುತ್ತೆ ಅಲ್ವಾ, ಅಲ್ಲಿ ತನಕನೂ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಮಟನ್ ಯಾರಿಗೆಲ್ಲ ಇಷ್ಟ? ನನಗಂತೂ ತುಂಬಾ ಇಷ್ಟ. ಹಾಗೆಯೇ ಇಲ್ಲಿ ಪುದೀನ ಸೊಪ್ಪಿದೆಯಲ್ಲ, ಅದನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಈ ರೀತಿಯಾಗಿ ಸ್ಟಾರ್ಟಿಂಗ್ ಬೇಯಿಸ್ಕೋಬೇಕಾದ್ರೆ ಹಾಕೊಂಡ್ರೆ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಬಾಣಲೆಗೆ ಒಂದು ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಹಾಗೆಯೇ ಮೆಣಸು 1.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಒಂದು ಕಾಲು ಸ್ಪೂನು ಇಲ್ಲ ಅರ್ಧ ಸ್ಪೂನ್ ಅಂತಾನೆ ಹೇಳ್ಬೋದು. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸಿದೆ, ಕಾಳು ಮೆಣಸನ್ನು ಹಾಕೊತಾ ಇದ್ದೀನಿ. ಖಾರಕ್ಕೆ ನೋಡ್ಕೊಂಡು ಹಾಕೊಂಡ್ರೆ ಆಯಿತು, ತುಂಬ ಖಾರ ಆದರೆ ಕೂಡ ಒಂಥರ ಆಗುತ್ತೆ ಅಲ್ವಾ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕಾಗತ್ತೆ. ಒಂದೆರಡು ಯಾಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಲವಂಗ ಕೂಡ ಹಾಕಿದ್ದೀನಿ. ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಆದಮೇಲೆ 1 ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ತಾ ಇದ್ದೀನಿ. ಗಸಗಸೆ ಇಲ್ಲ ಅಂತಂದರೆ ಗೋಡಂಬಿ ಕೂಡ ಹಾಕೊಬೋದು, ಚೆನ್ನಾಗಾಗತ್ತೆ. ಸೊ ಹಾಗೆಯೇ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ಹೋಲ್ ಗರಂ ಮಸಾಲೆ ಅಲ್ಲ, ಒಂದು ಅರ್ಧ ಆಗುವಷ್ಟು ಗರಂ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಒಂದ್ಸಲ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಇದು ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಹಾಗೆಯೇ ಪುದೀನ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಪ್ರಮಾಣದಲ್ಲಿದೆ, ಪುದೀನ ಸ್ವಲ್ಪ ಹಾಕೊಂಡಿದ್ದೀನಿ, ಒಂದು ಅರ್ಧ ಒಂದು ಹಿಡಿ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ, ಒಂದು ನಾಲ್ಕೈದು ದೊಡ್ಡ ದೊಡ್ಡದಿದೆ ಅದು ಕೂಡ. ಒಂದು ಅರ್ಧ ಆನಿಯನ್ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಶುಂಠಿ ಹಾಕೊತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು, ಚೆನ್ನಾಗಿ ಬರುತ್ತೆ ಇದು. ಹಾಗೆಯೇ ಒಂದೇ ಒಂದು ಇಲ್ಲಿ ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ, ಯಾವುದೇ ರೀತಿಯ ಮಸಾಲೆ ಹುರ್ಕೊಂಡಿಲ್ಲ ನಾನು. ಹಾಗೆಯೇ ಒಂದು ಟೊಮೆಟೊನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಮತ್ತೊಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ ಹಾಕ್ತಾ ಇದ್ದೀನಿ, ಎಷ್ಟು ಬೇಕಷ್ಟು ಹಾಕೊಂಡ್ರೆ ಆಯಿತು. ತುಂಬ ಕಾಯಿ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಬರೋದಿಲ್ಲ, ಸೊ ನೋಡ್ಕೊಂಡು ಹಾಕೊಂಡ್ರೆ ಆಯಿತು. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ತಾ ಇದ್ದೀನಿ. ಅರಿಶಿನ ಪೌಡರ್ ಇದಕ್ಕೆ ಜಾಸ್ತಿ ಹಾಕಬೇಕಾಗುತ್ತೆ, ಸ್ಮೆಲ್ ಒಂಥರ ಬರುತ್ತೆ ಅಲ್ವಾ, ಹಾಗಾಗಿ. ಸೊ ಹಾಗೆ ನಾವು ಆವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅಲ್ಲ, ಹುರ್ಕೊಂಡಿದ್ದಂಥ ಮಸಾಲೆನ ಹಾಕೊಂಡ್ರೆ ಆಯಿತು. ಇಲ್ಲಿ ನೋಡ್ಬೋದು ಮಟನ್ ತುಂಬ ಚೆನ್ನಾಗಿ ಬೆಂದು ಬಂದಿದೆ. ಸ್ವಲ್ಪ ಬೆಳ್ತಿರುವಂಥ ಮಟನ್ ಇದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಒಂದು 9 ವಿಜಿಲ್ ಹಾಕೊಂಡಿದ್ದೆ. ಇವಾಗ ಗ್ರೀನ್ ಮಸಾಲೆ ಕಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ನಾವು ಹುರ್ಕೊಂಡಿಲ್ಲ ಅಲ್ವಾ ಮಸಾಲೆ, ಹಾಗಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕನೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡ್ಬೋದು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಂಡು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಹಾಗೇನೆ ಕಡ್ದಿರುವಂಥ ಕಾಯಿ ಮಸಾಲೆ ಇದೆ ನೋಡಿ, ಅದನ್ನು ಇವಾಗ ಹಾಕೊತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಮಟನ್ ಬೆಂದಿಲ್ಲ ಅಂತಂದ್ರೆ ಇದೇ ಮಸಾಲೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಸ್ಮೆಲ್ ನೋಡಿದ್ರೇನೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಈ ಥರ ನಾನು ಯಾವತ್ತೂ ಮಾಡಲಿಲ್ಲ ಇತ್ತು. ತುಂಬ ಒಂದು 2-3 ವೆರೈಟಿಯಲ್ಲಿ ಮಾಡಿದೆ ನಾನು, ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕೂಡ ಟ್ರೈ ಮಾಡಿ, ನಿಜ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಮೂಮೆಂಟಲ್ಲಿ ಒಂದು ಸ್ವಲ್ಪ ಉಪ್ಪು ಅದೆಲ್ಲ ನೋಡಿಕೊಂಡ್ರೆ ಇವಾಗ ಹಾಕೊಂಡ್ರೆ ಆಯಿತು. ಹಾಗೆಯೇ ನಿಮಗೆ ಸಾರು ತೆಳ್ಳಗೆ ಬೇಕಂತಂದರೆ ನೀರು ಸ್ವಲ್ಪ ಹಾಕೊಂಡ್ರೆ ಆಯಿತು. ನಾನಂತಂದರೆ ದಪ್ಪನೂ ಸ್ವಲ್ಪ ದಪ್ಪ ಇಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ತೆಳ್ಳಗೆ ಮಾಡಲಿಲ್ಲ ನಾನು, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಇದನ್ನ ಟ್ರೈ ಮಾಡ್ಬೋದು. ಮುಂಚೆ ಏನಪ್ಪ ಅಂತಂದರೆ ನಾನು ಚಿಕ್ಕವಳಿರ್ಬೇಕಾದ್ರೆ ಮಟನ್ ತಿನ್ನಲ್ಲ ಇತ್ತು. ಯಾವಾಗಲೂ ನನಗೆ ಮಟನ್ ಹೆಸರು ಹೇಳಿದ್ರೆ ಒಂಥರ ಅನ್ಸೋದು, ಏನೋ ಏನೋ ಒಂಥರ ಫೀಲ್ ಆಗೋದು. ಬಟ್ ಆಮೇಲೆ ಆಮೇಲೆ ತಿಂತಾ ಇದ್ದೆ. ಆಮೇಲೆ ಆಮೇಲೆ ಅದು ಪ್ರಾಕ್ಟೀಸ್ ಆಯಿತು. ಅಂದರೆ ನನಗೆ ತುಂಬ ಇಷ್ಟ. ಆ್ಯಂಡ್ ನನ್ನ ತಂಗಿ ತಿನ್ನಲ್ಲ ಇತ್ತು ಅಂದರೆ ತುಂಬ ಟೈಮ್. ನಾನು ಇಲ್ಲಿ ಬರಬೇಕಾದ್ರೆ ಮುಂಚೆ ಒಂದ್ಸಲ ಮಾಡಿದಾಗ ತಿನ್ನು ತಿನ್ನು ಅಂತ ಫೋರ್ಸ್ ಮಾಡಿದ ಮೇಲೆ ತಿಂದಿದ್ದವಳು ಆ್ಯಕ್ಚುಲಿ. ಆಮೇಲೆ ಅವಳೇ ಹೇಳ್ತಾ ಇದ್ಲು ತುಂಬ ಚೆನ್ನಾಗಿದೆ ಮಟನು ಅಂತ ಹೇಳಿ. ಯಾರಾದರೂ ತಿಂದಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.